ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಇದನ್ನು ನೀವು ತಗೊಳ್ಬೋದು, ಇಲ್ಲ ಅಂದರೆ ಇದನ್ನು ಅಲ್ಲೇ ಬಿಟ್ಬಿಡಿ. ನಿಮ್ಮ ವ್ಯಕ್ತಿ ಯಾವ ಆತಂಕದಲ್ಲಿ ಇದ್ದಾರೆ ಅಂತ ನೋಡೋಣ. ಸಾರಿ, ನಿಮ್ಮ ವ್ಯಕ್ತಿನ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿ ಯಾವ ಆತಂಕದಲ್ಲಿ ಇದ್ದಾರೆ? ನಿಮ್ಮ ವ್ಯಕ್ತಿ ಸದ್ಯಕ್ಕೆ ಮನಸ್ಸಿನಲ್ಲಿ ಇದೆ, ಆದರೆ ಅವ್ರಿಗೆ ಹೇಳ್ಕೊಳಕ್ಕಾಗ್ದಿರುವಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅದನ್ನು ತೋರಿಸ್ತಾ ಇಲ್ಲ. ಅವ್ರಿಗೆ ಏನೋ ಒಂದು ವಿಚಾರವಾಗಿ ಯಾವುದೇ ಹಳೆ ಹಳೇದೊಂದು ನೆನಪುಗಳು ಅವ್ರಿಗೆ ಅವರಿಗೆ ಕಾಡ್ತಾ ಇದೆ. ಅವರಿಗಾಗಿರ್ಬೋದು, ತುಂಬ ನೆನಪುಗಳು ಕಾಡ್ತಾ ಇದೆ ಅಂತ ಇದೆ. ಮತ್ತು ಅವ್ರಿಗೆ ಒಂದು ಒಂದು ಸಲ ಒಂದು ರೀತಿಯಲ್ಲಿ ತುಂಬ ನೋವು ಕೂಡ ಆಗ್ತಾ ಇರುವಂಥದ್ದು. ಆತಂಕ ಅಂತ ಅಂದರೆ ಇಲ್ಲಿ ಒಂದು ವಿಚಾರ ಹೇಳೋದಾದರೆ, ಇಲ್ಲಿ ನಿಮ್ಮ ಮೇಲೆ ಯಾವುದೇ ರೀತಿ ಆತಂಕ ಇಲ್ಲ, ಬಟ್ ಆತಂಕ ಇದೆ. ಅಂದರೆ ಒಂದು ಫಿಫ್ಟಿ ಫಿಫ್ಟಿ ಎನರ್ಜಿಲಿ ಇದ್ದಾರೆ. ಏನೋ ನೀವು ನಿಮ್ಮಿಂದ ಅವರು ದೂರ, ನೀವು ದೂರ ಹೋಗ್ಬಿಡ್ತೀರ ಅವರಿಂದ ಅನ್ನೋ ಒಂದು ಭಯ ಅವರಿಗೆ ಕಾಡ್ತಾ ಇದೆ. ಮತ್ತು ಅವರು ಇಂಡಿಪೆಂಡೆಂಟಾಗಿ ತುಂಬ ನಿಮ್ಮ ಜೊತೆ ತುಂಬಾ ಕ್ಲೋಸ್ ಆಗಿರೋದ್ರಿಂದ ಅವರಿಗೆ ಒಂದು ರೀತಿಯಲ್ಲಿ ಭಯ ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ನೀವು ಅವರ ಜೀವನದಲ್ಲಿ ಬಂದಮೇಲೆ ಅವ್ರಿಗೆ ಒಂದು ರೀತಿಯಲ್ಲಿ ಒಂದು ಒಳ್ಳೆಯ ರೀತಿಯ ವಿಭಿನ್ನವಾಗಿರುವಂಥ ಸಿಚುವೇಶನ್ಗಳಾಗಿರ್ಬೋದು, ಖುಷಿಯ ಟೈಮಿಂಗ್ಸ್ ಆಗಿರ್ಬೋದು, ಮತ್ತು ಒಂದು ಫೈನಾನ್ಷಿಯಲಿ ಆಗಿರ್ಬೋದು, ನೀವು ಅವ್ರ ಜೀವನದಲ್ಲಿ ಬಂದಮೇಲೆ ತುಂಬ ಒಂದು ಉನ್ನತ ಸ್ಥಾನದಲ್ಲಿ ಇರ್ಬೋದು, ಬಂದಿರ್ಬೋದು. ತುಂಬ ವರ್ಷಗಳ ಪ್ರೀತಿ ಆಗಿರ್ಬೋದು. ಇದನ್ನು ನೋಡ್ತಾ ಇರುವಂಥವ್ರು ತುಂಬ ವರ್ಷಗಳಿಂದ ನೀವು ಇಲ್ಲಿ ಯೋಚನೆ ಮಾಡ್ತಾ ಇರ್ಬೋದು, ಮತ್ತು ಇಲ್ಲಿ ಬಿಟ್ಟು ಹೋಗಿರ್ಬೋದು ಅಂತಲೂ ಕೂಡ ಇಲ್ಲಿ ಎನರ್ಜಿ ಪಿಕ್ ಆಗ್ತಿರುವಂಥದ್ದು. ನಿಮ್ಮನ್ನು ಇಲ್ಲಿ ಬಿಟ್ಟು ಹೋಗಿ ಮತ್ತೆ ಕನೆಕ್ಟ್ ಆಗಿರುವಂಥ ಎನರ್ಜಿ ಕೂಡ ಇದು ಆಗಿರುತ್ತೆ. ಹಂಗಾಗಿ ಈ ಎನರ್ಜಿ ಏನಿದೆ ನಿಮ್ಮನ್ನು ಮತ್ತೆ ಕನೆಕ್ಟ್ ಮಾಡಿದೆ ಅಂದರೆ ಆಲ್ಮೋಸ್ಟ್ ಇದು ಸೋಲ್ಮೇಟ್ ಕನೆಕ್ಷನ್ ಅಂತ ಹೇಳ್ಬೋದು. ಸೋಲ್ಮೇಟ್ ಕನೆಕ್ಷನ್ ಆಗಿರೋದ್ರಿಂದ ನಿಮ್ಮನ್ನು ಬಿಟ್ಟಿರೋಕ್ಕಾಗದಿರುವಂಥ ಪರಿಸ್ಥಿತಿಲಿ ಇರ್ಬೋದು. ಮತ್ತು ಅವ್ರಿಗೆ ಅನ್ನಿಸ್ತಿರೋದು ಕೆಲವರಿಗಿಲ್ಲಿ ಹೊಸ ಪ್ರೀತಿ ಕಡೆ ಎಲ್ಲಿ ವಾಲ್ ಬಿಡ್ತೀರಾ, ಹೊಸ ಪ್ರೀತಿ ಬಂದರೆ ನನ್ನನ್ನು ಅರ್ಧಕ್ಕೆ ಬಿಟ್ಟು ಹೋಗ್ಬಿಡ್ತೀರಾ ಅನ್ನೋ ಭಯ ಅವ್ರಿಗೆ ತುಂಬ ಕಾಡ್ತಾ ಇರುವಂಥದ್ದು. ಮತ್ತು ಅವರಿಗೆ ಈಗ ಸದ್ಯಕ್ಕೆ ಒಂದು ಜಾಬ್ ವಿಚಾರವಾಗಿ ತುಂಬ ಆತಂಕ ಇದೆ. ಅಂದರೆ ಜಾಬ್ ವಿಚಾರವಾಗಿ ಮತ್ತು ಪ್ರೀತಿ ವಿಚಾರವಾಗಿ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು. ನೀವಿರುವಂಥ ಜಾಬ್ ಆಗಿರ್ಬೋದು, ಮತ್ತು ನಿಮ್ಮ ಹತ್ರ ಒಂದು ಕಾರ್ ಇರ್ಬೋದು, ಆ ಕಾರಿಂದು ಕೂಡ ಕೆಲಸ ಮಾಡ್ತಾ ಇರ್ಬೋದು. ಕಾರಲ್ಲೂ ಕೂಡ ನೀವು ಕೆಲಸ ಮಾಡ್ತಾ ಇರೋರಾಗಿದ್ದರೆ, ಅದಿಲ್ಲ ಅಂತಂದರೆ ಫೈನಾನ್ಷಿಯಲಿ ನೀವು ಗ್ರೋತ್ ಆಗಲಿಲ್ಲ, ಅವ್ರಿಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಎಲ್ಲಿ ನಿಮ್ಮಿಂದ ದೂರ ಹೋಗ್ಬಿಡ್ತೀರಾ ಅನ್ನೋ ಭಯ ಈಗ ಸದ್ಯಕ್ಕೆ ಅವ್ರ ಜಾಬ್ ಕಡೆನೂ ಕೂಡ ಕೆಲವ್ರಿಗೆ ಇಲ್ಲಿ ಬರ್ತಾ ಇರುವಂಥದ್ದು. ಮತ್ತು ಒಂದು ಸರ್ಕಲ್ ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡ್ತಿದ್ದಾರೆ, ಎಲ್ಲ ಕಡೆಯಿಂದ ನಿಮ್ಮ ಸಮಸ್ಯೆಗಳನ್ನ ಸರಿ ಮಾಡ್ಕೊಂಡು ಬರ್ತಾ ಇದ್ದಾರೆ, ಮತ್ತು ಅವ್ರ ಸಮಸ್ಯೆನೂ ಕೂಡ ಸರಿ ಹೋಗ್ತಾ ಇರುವಂಥದ್ದು. ಅದರ ಮಧ್ಯೆ ನೀವು ಎಲ್ಲಿ ಮತ್ತೆ ಬೇರೆ ಕಡೆ ಬೇರೆ ದಾರಿ ಕಡೆ ಹೋಗ್ತೀರಾ ಅಂತ ಯೋಚನೆ ಇರುವಂಥದ್ದು. ಮತ್ತು ಅವರು ಒಂದಿಷ್ಟು ನೆಗೆಟಿವ್ ಇದು ಯೋಚನೆಗಳಿಂದ ಮತ್ತು ಒಂದು ರೀತಿಯಲ್ಲಿ ಬ್ಯಾಡ್ ಹ್ಯಾಬಿಟ್ಸಿಂದ ಹೊರಗಡೆ ಬಂದಿರ್ಬೋದು ನಿಮ್ಮಿಂದ ಅವರು. ಹಂಗಾಗಿ ಎಲ್ಲ ಸರಿ ಮಾಡಿ ಕೊಟ್ಟು ಎಲ್ಲಿ ದೂರ ಆಗ್ತೀರಾ ಅನ್ನೋ ಭಯ ಅವ್ರಿಗೆ ತುಂಬ ಕಾಡ್ತಾ ಇರುವಂಥದ್ದು. ಮತ್ತು ನೀವು ಕೆಲವರು ನಿಮ್ಮಿಬ್ಬರ ಮಧ್ಯೆ ಜಗಳ ಆದಾಗೆಲ್ಲ ಅವ್ರಿಗೆ ತುಂಬ ಭಯ ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮಿಂದ ಅವರಿಂದ ನೀವು ಎಲ್ಲಿ ದೂರ ಆಗ್ಬಿಡ್ತೀರಾ ಅನ್ನೋ ಭಯ ಇದೆ. ಬಟ್ ಕೆಲವ್ರಿಗೆ ಇಲ್ಲಿ ತುಂಬ ಈಗೋ ಇರೋದ್ರಿಂದ ನಿಮ್ಮಿಂದ ದೂರ ಇರ್ಬೋದು, ಬಟ್ ಮಾತಾಡ್ದೇ ಇರ್ಬೋದು, ಮೆಸೇಜ್ ಮಾಡ್ದೇನೂ ಕೂಡ ಇರ್ಬೋದು. ಬಟ್ ಸಿಚುವೇಶನ್ಗಳು ಅವ್ರಿಗೆ ತುಂಬ ಭಯನ ತಂದ್ಕೊಡುತ್ತೆ. ಮತ್ತು ನೀವು ಯಾರ ಜೊತೆನಾದರೂ ಮಾತಾಡ್ತಾ ಇರೋದಾಗಿರ್ಬೋದು, ಅವ್ರಿಗೆ ಏನೋ ಸಮಥಿಂಗ್ ರಾಂಗ್ ಅನಿಸುತ್ತೆ. ನೀವು ನೀವು ಅವ್ರ ಜೊತೆ ಕನೆಕ್ಟ್ ಆಗಲಿಲ್ಲ ಅಂದರೆ ಸಡನ್ನಾಗಿ ಅವರ ಮೈಂಡಿಗೆ ಒಂದು ರೀತಿಯಲ್ಲಿ ಆತಂಕ ಆಗುವಂಥದ್ದು. ಇಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಕೂಡ ಎನರ್ಜಿ ಬರ್ತಾ ಇರುವಂಥದ್ದು. ನಿಮ್ಮಿಬ್ಬರ ಮಧ್ಯೆ ಥರ್ಡ್ ಪಾರ್ಟಿ ಸಿಚುವೇಶನ್ ಏನಾದರೂ ಬಂದಿರ್ಬೋದು ಅನ್ನೋ ಒಂದು ಆತಂಕ ಅವ್ರಿಗೆ ಇದೆ. Almost one one and half ಮಂತಿಂದ ಕೆಲವ್ರಿಗೆ ಇಲ್ಲಿ ತುಂಬ ಡೀಪಾಗಿ ಹೋಗಿರ್ಬೋದು. ಒನ್ ಆ್ಯಂಡ್ ಹಾಫ್ ಮಂತು, ಕೆಲವ್ರಿಗೆ ಇಲ್ಲಿ ಟೂ ಇಯರ್ಸ್ ಆಗಿರ್ಬೋದು, ಇನ್ನು ಕೆಲವ್ರಿಗೆ ಟೂ ವೀಕ್ಸ್ ಕೂಡ ಆಗಿರ್ಬೋದು ಅಂತ ಇಲ್ಲಿ ಎನರ್ಜಿ ನನಗೆ ಬರ್ತಾ ಇರುವಂಥದ್ದು. ಈ ಇದರಲ್ಲಿ ಒಂದಿಷ್ಟು ಆತಂಕಗಳು ಅವರಿಗೆ ಸ್ಟಾರ್ಟ್ ಆಗಿರ್ಬೋದು. ಮತ್ತು ಅವರಿಗೆ ಕನ್ಫ್ಯೂಷನ್ಸ್ ಇದೆ, ಮತ್ತು ಫ್ಯಾಮಿಲಿ ಮಧ್ಯೆ ನಿಮ್ಮ ಮಧ್ಯೆ ಒಂದು ಕನ್ಫ್ಯೂಷನ್ಸ್ ಇದೆ. ಏನು ಮಾಡಬೇಕು ಅನ್ನೋ ಗೊತ್ತಾಗದಿರುವಂಥ ಪರಿಸ್ಥಿತಿಲಿ ನಿಮ್ಮ ವ್ಯಕ್ತಿಗಳು ಸ್ಟಕ್ ಎನರ್ಜಿಲಿ ಇದ್ದಾರೆ. ತುಂಬ ಸ್ಟಕ್ ಎನರ್ಜಿ ಇಲ್ಲಿ ತೋರಿಸ್ತಾ ಇರೋದ್ರಿಂದ ಕೆಲವರು ಇಲ್ಲಿ ಹೊಸ ಪ್ರೀತಿ ಬಂದು ಡಿವೈಡ್ ದೂರ ಆಗಿ ಮತ್ತೆ ಕನೆಕ್ಟ್ ಆಗಿದ್ದೀರಾ, ಅದಕ್ಕೆ ಅವ್ರಿಗೂ ಕೂಡ ಒಂದು ಸ್ವಲ್ಪ ಭಯ ಇದೆ. ಮತ್ತೆ ಕನೆಕ್ಟ್ ಆಗಿ ಮತ್ತೆ ಎಲ್ಲಿ ದೂರ ಆಗ್ಬಿಡ್ತೀರಾ ನೀವು ಅನ್ನೋ ಒಂದು ಭಯ ಅವ್ರಿಗೆ ಕಾಡ್ತಾ ಇರ್ಬೋದು. ಮತ್ತು ಕೆಲವ್ರಿಗಿಲ್ಲಿ ಹಳೆ ಪಾಸ್ಟ್ ಲವಲ್ಲಿ ಇದ್ದಂಥವ್ರು ಏನಾದರೂ ಕನೆಕ್ಟ್ ಮಾಡ್ಕೊಬಿಡ್ತಾರ ನಿಮ್ಮನ್ನ ಅನ್ನೋ ಒಂದು ಆತಂಕ ಕೂಡ ನಿಮ್ಮ ವ್ಯಕ್ತಿಗೆ ಇಲ್ಲಿ ಬಂದಿರುವಂಥದ್ದು. ಫ್ಯಾಮಿಲಿ ಮತ್ತು ಏನಂತ ಅಂದರೆ ಇಲ್ಲಿ ಕೆಲವರಿಗೆ ಆಲ್ಮೋಸ್ಟ್ ಫ್ಯಾಮಿಲೀಲಿ ಅವರ ಸಿಸ್ಟರ್ ಯಾರಿದ್ದಾರೆ ಅವ್ರ ಸಿಸ್ಟರ್ ಮಾತನ್ನು ಕೆಲವರು ಕೇಳ್ತಾ ಇರ್ಬೋದು. ಇಲ್ಲ ನಿಮ್ಮ ಸಿಸ್ಟರ್ನ ಮಾತನ್ನ ನೀವು ಕೇಳಿ ಅವರಿಂದ ದೂರ ಆಗ್ತೀರಾ ಅನ್ನೋ ಆತಂಕ ಇರ್ಬೋದು. ಫ್ರೆಂಡ್ ಸರ್ಕಲ್ ಇರ್ಬೋದು, ಸಿಸ್ಟರ್ ಇರ್ಬೋದು, ಇವ್ರ ಮಾತು ಕೇಳಿ ನೀವು ಅವರಿಂದ ದೂರ ಆಗ್ತೀರಾ ಅನ್ನೋ ಭಯ ಅವ್ರಿಗೆ ತುಂಬ ಕಾಡ್ತಾ ಇರುವಂಥದ್ದು. ಫ್ಯಾಮಿಲಿ ಇಶ್ಯೂಸ್ ಏನಿದೆ ಅದು ಈ ಥರ ಒಂದು ಎನರ್ಜಿನ ಇಲ್ಲಿ ತಂದು ಕೊಡ್ತಾ ಇರುವಂಥದ್ದು. ನಿಮ್ಗೆ ಆಲ್ರೆಡಿ ಬೇರೆ ಕಡೆ ಎಲ್ಲೋ ಗೈಡೆನ್ಸ್ ನೀವು ತೊಗೊಂಡಿರ್ಬೋದು ಕೆಲವರು ಅಂತಲೂ ಕೂಡ ಇಲ್ಲಿ ಇದೆ. ನೀವು ಅವರು ದೂರ ಇರೋದನ್ನು ಅವ್ರಿಗೆ ಒಂದು ಸ್ವಲ್ಪ ಭಯ ಕಾಡ್ತಾ ಇರುವಂಥದ್ದು. ಮತ್ತು ಅವ್ರು ಏನೋ ಒಂದು ಎರಡು ಮಾತನ್ನು ನಿಮ್ಗೆ ಹೇಳಿದ್ದಾರೆ, ಅದು ನೀವು ಅವ್ರಿಗೆ ಹೇಳಿರ್ಬೋದು. ಆ ಮಾತುಗಳು ಅವ್ರಿಗೆ ಪದೇ ಪದೇ ಅವ್ರಿಗೆ ನೆನಪಾಗ್ತಿರುತ್ತೆ. ನೀವು ತಮಾಷೆಯಾಗಿ ಹೇಳಿರ್ಬೋದು, ಇಲ್ಲ ಸೀರಿಯಸ್ ಆಗಾದ್ರೂ ಹೇಳಿರ್ಬೋದು. ಅದು ಆ ಎರಡು ಮಾತುಗಳು ಅವ್ರಿಗೆ ತುಂಬ ಕಾಡೋದಕ್ಕೆ ಸ್ಟಾರ್ಟ್ ಆಗಿದೆ, ತುಂಬ ಕಾಡ್ತಾ ಇದೆ ಅವ್ರಿಗೆ ಅಂತ ಕೂಡ ಇಲ್ಲಿ ಎನರ್ಜಿ ಪಿಕ್ ಆಗ್ತಿರುವಂಥದ್ದು. ಕೆಲವರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ಬಟ್ ಇಲ್ಲಿ ಆತಂಕ ಅನ್ನೋದು ನೀವು ಅವರಿಂದ ದೂರ ಆಗ್ತೀರಾ ಅನ್ನೋದು ಒಂದೇನೇ ಇಲ್ಲಿ ಎನರ್ಜಿ ಬರ್ತಾ ಇರೋದು. ಬಟ್ ತುಂಬ ಇಲ್ಲಿ ಏನಂತಂದರೆ ಬ್ಯಾಲೆನ್ಸಿಂಗ್ ಮೋಡಲ್ಲಿ ಇದೆ ಆತಂಕ ಇರುವಂಥದ್ದು. ನೀವು ಅವರಿಂದ ದೂರ ಆಗ್ಬಿಡ್ತೀರೇನೋ, ಮೋಸ ಮಾಡ್ತೀರೇನೋ ಅನ್ನೋ ಒಂದು ತುಂಬ ನೋವಿದೆ ಅವರಿಗೆ. ನೀವು ಕೆಲವ್ರಿಗೆ ಇಲ್ಲಿ ಮಾಡಿಟ್ಟಿರ್ಬೋದು, ಈಗ ಆಲ್ರೆಡಿ ಬ್ರೇಕಪ್ ಬ್ರೇಕಪ್ ಎಂಡಲ್ಲಿ ಇರ್ಬೋದು ಕೆಲವ್ರಿಗೆ ಅಂತಲೂ ಕೂಡ ಇಲ್ಲಿ ಎನರ್ಜಿ ಪಿಕ್ ಆಗ್ತಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.